ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಸಾಗರದ ಉಷಾ ಶ್ರೀಕಾಂತ್ ಅವ್ರ ಮನೆಯ ಗಾರ್ಡನ್ ನೋಡ್ಕೊಂಡು ಬರೋಣ ಬನ್ನಿ. ಎಷ್ಟು ಸುಂದರವಾಗಿದೆ ಡೇರೆ ಹೂವು ಅಂತೂ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ. ತುಂಬ ವೆರೈಟಿ ಡೇರೆ ಇದೆ. ಹಾಗೆ ಸೇವಂತಿಗೆ, ದಾಸವಾಳ ಎಲ್ಲ ಅವರ ಗಾರ್ಡನ್ನಲ್ಲಿರೋದನ್ನು ನೋಡ್ಕೊಂಡು ಬರೋಣ. ನರ್ಸರಿಗಿಂತ ದೊಡ್ಡದಾಗಿದೆ ಅಂತ ಹೇಳ್ಬೋದು ಅವರ ಗಾರ್ಡನ್ನು, ಅಷ್ಟು ಚೆನ್ನಾಗಿದೆ. ಚಿರಾಗ್ ಅವರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಉಷಾ ಶ್ರೀಕಾಂತ್ ಅವ್ರ ಮನೆಯ ಸುಂದರವಾದಂಥ ಡೇರೆ ಹೂವಿನ ಕೈತೋಟವನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಐನೂರಕ್ಕೂ ಹೆಚ್ಚು ಡೇರೆ ಗಿಡಗಳಿದೆ ಅಂತ ಇವರ ಗಾರ್ಡನ್ನಲ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ದೊಡ್ಡ ದೊಡ್ಡ ಸೈಜಿನ ಡೇರೆ ಹೂಗಳನ್ನು ನೋಡ್ಬೋದು, ಪುಟ್ಟ ಪುಟ್ಟ ಹೂಗಳನ್ನು ನೋಡ್ಬೋದು, ಬಣ್ಣ ಬಣ್ಣದ ಡೇರೆ ಹೂಗಳನ್ನು ನೋಡ್ಬೋದು. ಈ ಡೇರೆ ಹೂಗಳು ಈ ಮಳೆಗಾಲದಲ್ಲಿ ಮಾತ್ರ ನೋಡೋದಕ್ಕೆ ಸಿಗತ್ತೆ. ಇದು ಗಣೇಶ ಹಬ್ಬದ ಸಮಯದಲ್ಲಿ ಆಗುವಂಥದ್ದು. ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ತೋರಿಸಿದ್ದೆ ಸಿರ್ಸಿ ಕಡೆ ಎಲ್ಲ ಯಾವ ರೀತಿ ಡೇರೆ ಗಿಡಗಳನ್ನು ಬೆಳೆಸ್ತಾರೆ. ಸಿರ್ಸಿ, ಸಾಗರ, ಶಿವಮೊಗ್ಗ ಈ ಕಡೆ ಎಲ್ಲ ಜಾಸ್ತಿ ಡೇರೆಯನ್ನು ಬೆಳೆಸೋದು, ಸಿದ್ದಾಪುರ ಈ ಸೈಡೆಲ್ಲ. ನೋಡಿ ಎಷ್ಟು ಸುಂದರವಾಗಿದೆ ಅಂತೇಳಿ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸತ್ತೆ ಇವರ ಡೇರೆ ಗಿಡದ ಕೈತೋಟವನ್ನು. ಅಷ್ಟು ಚೆನ್ನಾಗಿದೆ ಮಾತ್ರ. ಎಷ್ಟು ಚೆನ್ನಾಗಿ ಕೇರ್ ಕೂಡ ಮಾಡಿದ್ದಾರೆ. ಹಾಗೆ ಇವಾಗ ಅವರ ಡೇರೆ ಗಿಡವನ್ನು ಯಾವ ರೀತಿ ಬೆಳೆಸಿದ್ದಾರೆ, ಹೇಗಿದೆ ಅನ್ನೋದೆಲ್ಲ ನಾಳೆ ವ್ಲಾಗಲ್ಲಿ ನೋಡೋಣ. ಇಷ್ಟು ಸುಂದರವಾದಂಥ ಡೇರೆ ಹೂಗಳು ಆಗಬೇಕು ಅಂತಂದರೆ ಈ ಗಿಡಕ್ಕೆ ಯಾವ ಗೊಬ್ಬರವನ್ನು ಹಾಕ್ತಾರೆ, ಹೇಗೆಲ್ಲ ಕೇರ್ ಮಾಡ್ತಾರೆ, ಹುಳಗಳ ಬಾಧೆಯಿಂದ ಇದನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಹಾಕ್ತಾರೆ, ಇವೆಲ್ಲವನ್ನು ನಾಳೆ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗೆಯೇ ಈ ಗಿಡಗಳ ಬಗ್ಗೆ ಮಾಹಿತಿಯನ್ನು ಕೂಡ ಅವರ ಬಾಯಿಂದಲೇ ನಾವು ನಾಳೆ ವಿಡಿಯೋದಲ್ಲಿ ಕೇಳೋಣ. ನೋಡಿ, ಒಂದಕ್ಕಿಂತ ಒಂದು ಸುಂದರವಾಗಿದೆ ಮಾತ್ರ. ಇದು ವರ್ಷ ಪೂರ್ತಿ ಆಗುವಂಥ ಹೂವಲ್ಲ, ಇದು ಗಡ್ಡೆಯಿಂದ ಬೆಳೆಸುವಂಥದ್ದು. ಹೆಚ್ಚಾಗಿ ಮಳೆಗಾಲ ಬಂತು ಅಂದಾಗ ಗಡ್ಡೆಯನ್ನು ಮಣ್ಣಿಗೆ ಹಾಕ್ತಾರೆ, ಚೀಲಗಳಲ್ಲೆಲ್ಲ ಹಾಕಿ ಬೆಳೆಸ್ತಾರೆ ಗಿಡವನ್ನು. ಗಣೇಶ ಹಬ್ಬದ ಸಮಯದಲ್ಲಿ ಹಾಗೆಯೇ ದಸರಾ ಸಮಯದಲ್ಲೆಲ್ಲ ಇದು ತುಂಬ ಚೆನ್ನಾಗಿ ಹೂಗಳಿಂದ ಕಂಗೊಳಿಸ್ತಾ ಇರುತ್ತೆ. ಮನೆಯ ಸೌಂದರ್ಯವನ್ನು ಕೂಡ ಹೆಚ್ಚಿಸುತ್ತೆ, ಮನಸ್ಸಿಗೆ ಮುದವನ್ನು ಕೂಡ ನೀಡುತ್ತೆ. ಈ ಗಿಡ ತುಂಬ ಸ್ಟ್ರಾಂಗ್ ಆಗಿರೋದಿಲ್ಲ ಇದು, ಅದಕ್ಕೋಸ್ಕರ ಒಂದು ಕೋಲನ್ನು ಕಟ್ಟಿಬಿಟ್ಟು ಅದಕ್ಕೆ ದಾರದಿಂದ ಕಟ್ಟಿ ನಿಲ್ಲಿಸಿಡ್ತಾರೆ. ತುಂಬ ಹೈಟಾಗಿ ಬೆಳ್ಕೊಂಡು ಹೋಗುತ್ತೆ, ಆದರೆ ತುಂಬ ಸಾಫ್ಟಾಗಿರುತ್ತೆ ಗಿಡ. ಇದಕ್ಕೆ ಮಳೆ ಜಾಸ್ತಿ ಆಯಿತು ಅಂತಂದರೆ ಕೊಳೆತು ಹೋಗುವಂಥ ಸಾಧ್ಯತೆ ಇರುತ್ತೆ. ಮಳೆ ತುಂಬ ಜಾಸ್ತಿನೂ ಇರಬಾರ್ದು, ತುಂಬ ಕಡಿಮೆನೂ ಇರಬಾರ್ದು. ಸರಿಯಾದ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದ್ದರೆ ತುಂಬ ಚೆನ್ನಾಗಿ ಹೂಗಳು ತುಂಬಿಕೊಳ್ಳುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ.
ಈ ಗಿಡವನ್ನು ತುಂಬಾ ಕೇರ್ ಮಾಡಬೇಕಾಗತ್ತೆ. ಮಳೆಗಾಲ ಆಗಿರೋದ್ರಿಂದ ಕಳೆ ಗಿಡಗಳೆಲ್ಲ ತುಂಬಾ ಬೆಳ್ಕೊಳ್ಳುತ್ತೆ. ಆ ಕಳೆ ಗಿಡಗಳೆಲ್ಲ ತೆಗಿಬೇಕಾಗತ್ತೆ. ಹಾಗೆಯೇ ಯಾವ್ಯಾವ ಕಲರ್ ಹೂವಾಗತ್ತೆ ಅನ್ನೋದನ್ನು ಹೂವಾದಾಗ ನೋಡ್ಕೊಂಬಿಟ್ಟು ನೆನಪಿಟ್ಟು ಅದ್ರ ಮೇಲೆಲ್ಲ ನಂಬರೆಲ್ಲ ಹಾಕಿ ಎತ್ತಿಡ್ತಾರೆ ಗಡ್ಡೆಯನ್ನು. ಅದೇ ಗಡ್ಡೆಯನ್ನೇ ಹಾಕಿದಾಗ ಅವರಿಗೆ ಯಾವ ಕಲರ್ ಹೂವು ಅನ್ನೋದು ಗೊತ್ತಿರುತ್ತೆ. ಇಲ್ಲ ಅಂದರೆ ಕೆಲವೊಮ್ಮೆ ಗಡ್ಡೆಗಳು ಕೂಡ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಇಟ್ಟಂಥ ಅಷ್ಟು ಗಡ್ಡೆಗಳು ಸರಿಯಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಊರಲ್ಲಿ ನಮ್ಮ ಮನೆಯಲ್ಲೂ ಕೂಡ ಡೇರೆ ಹೂವನ್ನು ತುಂಬಾ ಬೆಳೆಸ್ತಾರೆ. ನಿಮಗೆ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೆ. ಆದರೆ ಇವರ ಗಾರ್ಡನಲ್ಲಂತೂ ಎಷ್ಟೊಂದು ವಿಧ ಇದೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟೊಂದು ವಿಧದ ಡೇರೆಯನ್ನು ಬೆಳೆಸಿದ್ದಾರೆ ಮಾತ್ರ ಮನೆ ಮುಂದೆ. ನಿಜವಾಗಲೂ ಈ ಸುಂದರಿಯರನ್ನು ಬೆಳೆಸಿದಂಥ ಉಷಾ ಶ್ರೀಕಾಂತ್ ಅವರಿಗೆ ಒಂದು ನಮಸ್ಕಾರವನ್ನು ಹೇಳಲೇಬೇಕು. ಎಷ್ಟು ಸುಂದರವಾಗಿದೆ ಮಾತ್ರ. ಹೂಗಳನ್ನು ನೋಡ್ತಾ ಇದ್ದರೆ ನನಗೆ ಅಲ್ಲೇ ಹೋಗಬೇಕು ಅಂತ ಅನಿಸ್ತಾ ಇದೆ. ಸಾಧ್ಯವಾದರೆ ಈ ಸಾರಿ ಹೂವಾಗುವಾಗ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬರೋ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಇವಾಗ ಅವರು ಗಿಡಗಳನ್ನು ಹಾಕಿದ್ದಾರೆ, ಹಾಗೆ ಅದನ್ನ ಹೇಗೆಲ್ಲ ಕೇರ್ ಮಾಡ್ತಿದ್ದಾರೆ ಅನ್ನೋದು ಕೂಡ ತಿಳಿಸಿದ್ದಾರೆ. ಆ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ನೋಡಿ, ಯೆಲ್ಲೋ ಕಲರ್ ಇದೆ, ರೆಡ್ ಕಲರ್ ಇದೆ, ಪಿಂಕ್ ಕಲರ್ ಇದೆ. ಪಿಂಕಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಲೈಟ್ ಕಲರ್ ಪಿಂಕ್ ಇದೆ, ಡಾರ್ಕ್ ಪಿಂಕ್ ಇದೆ, ಹಾಗೆ ಗಂಧದ ಕಲರ್ ಇದೆ. ತುಂಬ ಕಲರ್ ಇದೆ ಇಲ್ಲಿ. ಯಾವ್ಯಾವ ಕಲರ್ ಅಂತ ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ವಿಧವಾಗಿದೆ ಮಾತ್ರ. ಅದರ ಎಲೆಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಒಂದೊಂದು ಗಿಡದ ಎಲೆಗಳೇ ಒಂದೊಂದು ಥರ ಇರುತ್ತೆ. ನೋಡಿ ಎಷ್ಟು ಹೈಟಾಗಿ ಬೆಳ್ಕೊಂಡು ಬಂದಿರುತ್ತೆ. ತುಂಬ ಚೆನ್ನಾಗಿ ಗಾರ್ಡನನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಕವರ್ಗಳನ್ನೆಲ್ಲ. ಅವರ ಈ ಸುಂದರವಾದಂತಹ ಡೇರೆ ಹೂವಿನ ಗಾರ್ಡನನ್ನು ನೋಡೋದಕ್ಕೆ ಸಿಕ್ಕಿರೋದು ನಮಗೂ ಕೂಡ ಒಂದು ಸೌಭಾಗ್ಯನೇ. ನೋಡಿ ಎಷ್ಟೊಂದಾಗಿದೆ ಇಲ್ಲಿ, ಒಂದೇ ಕಡೆ ಪೊತ್ತೆ ಪೊತ್ತೆ ಥರ ಆಗಿದೆ ಇಲ್ಲಿ, ದ್ರಾಕ್ಷಿ ಗೊಂಚಲು ಥರ. ತುಂಬ ಚೆನ್ನಾಗಿ ಕಾಣಿಸ್ತತ್ತೆ ಅಲ್ವಾ? ಇವತ್ತಿನ ಈ ಬ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇಷ್ಟು ಸುಂದರವಾದಂತಹ ಗಾರ್ಡನಿಗೆ ನೀವು ಲೈಕ್ ಮಾಡಲೇಬೇಕು ಅಲ್ವಾ? ಈ ಸುಂದರವಾದಂಥ ಹೂಗಳನ್ನು ಬೆಳೆಸಬೇಕು ಅಂತಂದರೆ ಗಡ್ಡೆಗಳನ್ನು ಕೂಡ ಅಷ್ಟು ಚೆನ್ನಾಗಿ ಕೇರ್ ಮಾಡಬೇಕಾಗತ್ತೆ. ಹಾಗೆ ಗಿಡಗಳನ್ನು ಕೂಡ ತುಂಬ ಚೆನ್ನಾಗಿ ಬೆಳೆಸಬೇಕಾಗತ್ತೆ. ಅದಕ್ಕೆ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ, ಹಾಗೆಯೇ ಔಷಧಿಗಳನ್ನು ಕೂಡ ಹಾಕಬೇಕಾಗತ್ತೆ. ಇದನ್ನೆಲ್ಲ ಹಾಕಿ ಬೆಳೆಸೋದು ಅಷ್ಟು ಸುಲಭವಲ್ಲ.